Hello friends, ಇಂದು ಉಪೇಂದ್ರ ಅವರ UI ಸಿನಿಮಾದ ಒಂದು ಸಾಂಗ್ನ ಪ್ರೋಮೋ ರಿಲೀಸ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕೇವಲ ಕನ್ನಡದ ಆಡಿಯನ್ಸ್ಗಳು ಅಷ್ಟೇ ಅಲ್ಲದೆ ಬೇರೆ ಭಾಷೆಯ ಆಡಿಯನ್ಸ್ಗಳು ಕೂಡ ಈ ಒಂದು ಸಾಂಗ್ನ ಪ್ರೋಮೋಗೆ ಫಿದಾ ಆಗಿದ್ದಾರೆ. UI ಸಿನಿಮಾದ ಸಾಂಗ್ ಅನ್ನ ಕೇಳಿರುವಂತಹ ಸಾಕಷ್ಟು ಜನ ಆಡಿಯನ್ಸ್ಗಳು ಈ ಒಂದು ಸಾಂಗ್ನ ಲಿರಿಕ್ಸ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಇನ್ನೂ ಕೆಲವರು ಅಜನೀಶ್ ಅವರ BGM ಹಾಗೂ ಮ್ಯೂಸಿಕ್ಗೆ ಫಿದಾ ಆಗಿದ್ದಾರೆ. ಹೌದು ಫ್ರೆಂಡ್ಸ್, ಈ ಒಂದು ಸಾಂಗ್ ನ ಪ್ರೋಮೋದಲ್ಲಿ ಅಜನೀಶ್ ಅವರ ಮ್ಯೂಸಿಕ್ ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಹೀಗಾಗಿ ಸಾಂಗ್ ಮೇಲಿನ ಎಕ್ಸ್ಪೆಕ್ಟೇಷನ್ ಅನ್ನ ಡಬಲ್ ಮಾಡಿದೆ. ಇನ್ನು UI ಸಿನಿಮಾದ ಸಾಂಗ್ ನ ಪ್ರೋಮೋವನ್ನ ನೋಡಿರುವಂತಹ ಸಾಕಷ್ಟು ಜನ Darshan ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ ಟೀಸರ್ಗಾಗಿ ವೇಟಿಂಗ್ ಅಂತ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. Darshan ಅವರ ಹುಟ್ಟುಹಬ್ಬದಂದು ಅಂದ್ರೆ ನಾಳೆ ಮಧ್ಯರಾತ್ರಿ 11:59ಕ್ಕೆ ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗ್ತಾ ಇದೆ. ಒಂದು ಕಡೆ ಅಭಿಮಾನಿಗಳು Darshan ಅವರ ಹೊಸ ಲುಕ್ ಅನ್ನ ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಇನ್ನೂ ಕೆಲವರು ಅಭಿಮಾನಿಗಳು ಅಜನೀಶ್ ಅವರ ಮ್ಯೂಸಿಕ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. UI ಸಿನಿಮಾದ ಮ್ಯೂಸಿಕ್ ಈ ರೀತಿ ಇದೆ ಅಂದ್ರೆ ಇನ್ನು ಡೆವಿಲ್ ಸಿನಿಮಾದ ಮ್ಯೂಸಿಕ್ ಇನ್ಯಾವ ರೀತಿ ಇರ್ಬೋದು ಅಂತ ಸಾಕಷ್ಟು ಜನ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗೋದಕ್ಕೆ ಕೇವಲ ಒಂದೇ ಒಂದು ದಿನ ಮಾತ್ರ ಬಾಕಿ ಇದೆ. Darshan ಅವರ ಹೊಸ ಲುಕ್ನ ಜೊತೆಗೆ ಅಜನೀಶ್ ಅವರ ಮ್ಯೂಸಿಕ್ ಅನ್ನ ಕೇಳೋದಕ್ಕೆ ಅಭಿಮಾನಿಗಳಂತೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನು ನೀವು ಕೂಡ ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ಅನ್ನ ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರೆ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ವೇಟಿಂಗ್ ಫಾರ್ ಡೆವಿಲ್ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.